ಸ್ನೇಹಿತರೆ, ನನ್ನ ಪರಿಚಯ ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು. ಆದರೂ ಕೂಡ ನನ್ನ ಪರಿಚಯವನ್ನು ಮಾಡಿಕೊಡ್ತೇನೆ. ನನ್ನ ಹೆಸರು ANAND LAMANI ಅಂತ. ನಾನು ಉತ್ತರ ಕನ್ನಡ ಡಿಸ್ಟಿಕ್ಕಿಂದ ಬಿಲಾಂಗ್ ಮಾಡ್ತೇನೆ, ಸರಿನಾ? ನಾನು ಒಂದು ಬೆಳಗಾವಿಯಲ್ಲಿ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ನಾನು ಒಂದು ಪಾರ್ಟ್ ಟೈಮ್ ಆಗಿ ಸ್ವಿಗ್ಗಿ ಝೊಮ್ಯಾಟೊ ಕೂಡ ಮಾಡ್ತಾ ಇದ್ದೇನೆ, ಸರಿಯಾ? ಅದು ಮಾಡ್ತಾನೂ ಕೂಡ ಇದ್ದೇನೆ, ಸರಿನಾ? ಇದು ನಾನು ಒಂದು ಮಾಡ್ತಾ ಮಾಡ್ತಾ ನನ್ನ ಒಬ್ಬ ಸ್ನೇಹಿತರಿಂದ ಒಂದು ಸಂಸ್ಥೆ ಪರಿಚಯ ಆಯಿತು. ಅದು ಯಾವ ರೀತಿ ಅಂದರೆ, ಒಂದು ಸಚಿನ್ ಸೂರ್ಯವಂಶಿ ಸರ್ ಅಂತ. ಅವರು ಕೂಡ ನಾನು ಡೈಲಿ ನಂಬರ್ ಸೇವನ್ನು ಮಾಡ್ತಾ ಮಾಡ್ತಾ ಸ್ಟೇಟಸ್ ಎಲ್ಲ ನೋಡ್ತಾ ಇದ್ದೆ. ಅಲ್ಲಿ ನನಗೆ ಒಂದು ಪರಿಚಯ ಆಯಿತು. ಏನಪ್ಪ ಅಂದರೆ, ಒಂದು ಉದ್ದೇಶ ಏನೋ ಅವ್ರ ಕಡೆಯಿಂದ ತಿಳಿಯಿತು. ಅದು ಯಾವ ರೀತಿ ಅಂದರೆ, ನಮ್ಮ ದೇಶದಲ್ಲಿ ಬರುವ ಹಲವಾರು ರೈತರು ಯಾವುದೇ ಒಂದು ಬೆಳೆ ಆಗಲಿ ಸಾಕಷ್ಟು ಬೆಳೀತಾ ಇದ್ದಾರೆ. ಆದರೆ ಅವರು ಬೆಳೆದಿರುವಂಥ ಬೆಳೆ ಮೇಲೆ ನಿಗದಿತ ಬೆಲೆ ಸಿಗ್ತಾ ಇದೆಯಾ? ಸಿಗ್ತಾ ಇಲ್ಲ. ಹಾಗಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋದಲ್ಲಿ ನಿಮಗೆ ಪೂರ್ತಿ ಮಾಹಿತಿ ನೀಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ, ಸರಿನಾ? ರೈತರಿಗೆ ಬಹಳ ನಷ್ಟವನ್ನು ಉಂಟು ಮಾಡ್ತಾ ಇದ್ದಾರೆ. ಹಲವಾರು ದಲ್ಲಾಳಿಗಳಾಗಲಿ ಆಗಿರ್ಬೋದು ಅಥವಾ ಹಲವಾರು ಮಾರ್ಕೆಟ್ ರೇಟ್ ಕರೆಕ್ಟಾಗಿ ತಾವು ಬೆಳೆದಿರುವ ಬೆಳೆ ಮೇಲೆ ರೇಟು ಸಿಗ್ತಾ ಇಲ್ಲ. ಗೌರ್ಮೆಂಟ್ ರೇಟಲ್ಲಿ ಮಾರಾಟ ಮಾಡಬೇಕಂದ್ರೆ ಕರೆಕ್ಟಾಗಿ ದಲ್ಲಾಳಿಗಳು ಎಲ್ಲರೂ ನಡುವೆ ಬಂದು ಹಲವಾರು ನುಕ್ಸಾನುಗಳು ಮಾಡ್ತಾಯಿದ್ದಾರೆ. ಅಂದರೆ ಗೌರ್ಮೆಂಟ್ ರೇಟಿಗೆ ಒಂದು ಎಕ್ಸಾಂಪಲಾಗಿ ಗೊಂಜಾಳ ರೇಟ್ ತೊಗೋಬೇಕಂದ್ರೆ ಒಂದು 5300 ರೂಪಾಯಿ ರೇಟ್ ಇತ್ತಂದರೆ ಅದನ್ನು ದಲ್ಲಾಳಿಗಳು 4300, 4000 ರೂಪಾಯಿ, 4500 ರೂಪಾಯಿ ತಗೊಂಡು ಅಲ್ಲಿ ಬರುವ ಒಂದು 1000 ರೂಪಾಯಿ, 800 ರೂಪಾಯಿ, 700 ರೂಪಾಯಿಯನ್ನು ತಾವು ತಮ್ಮ ಜೇಬಿನ ಖರ್ಚಿಗೆ ಇಟ್ಕೊಂಡು ಗೌರ್ಮೆಂಟ್ ರೇಟಿಗೆ ಇದೇ ಇಷ್ಟೇ ರೇಟ್ ಅಂತ ಇವರಿಗೆ ರೈತರಿಗೆ 4300, 4000 ರೂಪಾಯಿ ಕೊಟ್ಟು ನಷ್ಟವನ್ನು ಉಂಟು ಮಾಡಿಸಿ ಅವರು ಮಾರಾಟ ಮಾಡ್ತಾಯಿದ್ದಾರೆ. ಆದರೆ ರೈತರಿಗೆ ಯಾವುದೋ ಪಾಪ ಇವ್ರಿಗೆ ಗೊತ್ತಿಲ್ಲ. ಅದೇ ಕಾರಣ ಒಂದು ಸಂಸ್ಥೆ ನನಗೆ ಪರಿಚಯ ಆಯಿತು ಸಚಿನ್ ಸೂರ್ಯವಂಶಿ ಸರಿಂದ. ಆ ಸಂಸ್ಥೆ ಯಾವ ರೀತಿಯಾದ ಕಾನ್ಸೆಪ್ಟನ್ನು ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ ಅಂದರೆ, ಈ ಸಂಸ್ಥೆಯಿಂದ ಎಲ್ಲ ರೈತರಿಗೂ ಅಂದರೆ ಸಂಸ್ಥೆಯ ರವಿ ಸರ್ ಅವರು ಕೂಡ ಅವರ ಸರ್ವೀಸಲ್ಲಿ 7-8 ವರ್ಷ ಅಂದರೆ ಅವರು ಕೂಡ ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತಾ ಮಾಡ್ತಾ ಅವರಿಗೆ ಕಷ್ಟ ಯಾವ ರೀತಿ ಇದೆ ಅಂತ ತಿಳ್ಕೊಂಡು ಕೂಡ ಫ್ರಾಂಚೈಸಿ ತೆಗಿಬೇಕು ಉದ್ದೇಶವನ್ನು ಇಟ್ಕೊಂಡು ಕೂಡ ಅವರಿಗೆ ತೆಗೆದೇ ಇರೋ 1 ಲಕ್ಷ ರೂಪಾಯಿ ಕೊಟ್ಟು ಫ್ರಾಂಚೈಸಿ ತೆಗಿಸ್ಬೇಕಿತ್ತು. ಆದರೂ ಕೂಡ ಅವ್ರ ಕಡೆ ಆ ಒಂದು 2015ರಲ್ಲಿ ಭಾಳ ಲುಕ್ಸಾನಲ್ಲಿ ಇರೋದ್ರಿಂದ ಅವರಿಗೆ ಗೊತ್ತಿದೆ ಯಾವ ರೀತಿ ಕಷ್ಟ ಇದೆ ಬಡವರದು ಅಂತ ತಿಳ್ಕೊಂಡು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತ ಹಲವಾರು ರೈತರು ಅಂದರೆ ಟೋಟಲಾಗಿ ಒಂದು 6000 ಪ್ಲಸ್ಸನ್ನು ರೈತರನ್ನು ಒಟ್ಟುಗೂಡಿಸಿ ತನ್ನ ಟ್ರಾನ್ಸ್ಫರ್ ಬಿಸ್ನೆಸ್ ಅಂದರೆ ಒಂದು ಸ್ಟೇಟಲ್ಲಿ ಬೆಳೆದಿರುವ ಬೆಳೆ ಇನ್ನೊಂದು ಸ್ಟೇಟಿಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ರು. ಅಂದರೆ ರಾಜ್ಯ ಸರ್ಕಾರ ಅವ್ರ ಸ್ಟೇಟಲ್ಲಿ ಏನು ನಿಗದಿ ಮಾಡಿತ್ತಲ್ಲ ಅದೇ ರೇಟಿಗೆ ತೊಗೊಂಡು ಬೇರೆ ಸ್ಟೇಟಿಗೆ ಅಂದರೆ ಎಕ್ಸಾಂಪಲಾಗಿ ನಮ್ಮ ಸ್ಟೇಟಲ್ಲಿ ಗೊಂಜಾಳ ರೇಟು ಒಂದು 5300 ರೂಪಾಯಿ ಇತ್ತಂದರೆ, ಬೇರೆ ಸ್ಟೇಟಿಗೆ, ಅಂದರೆ ಬೇರೆ ಸ್ಟೇಟಲ್ಲಿ ಇದರ ಬೇಡಿಕೆ ಜಾಸ್ತಿ ಇರುತ್ತೆ, ಹೌದಲ್ಲ? ಬೇಡಿಕೆ ಜಾಸ್ತಿ ಇರೋದ್ರಿಂದ ಇದಕ್ಕೆ ಅಲ್ಲಿ ನಮ್ಮಲ್ಲಿ ನಮ್ಮ ಸ್ಟೇಟಲ್ಲಿ 5300 ರೂಪಾಯಿ ಇತ್ತಂದರೆ, ಬೇರೆ ಸ್ಟೇಟಲ್ಲಿ 6000 ರೂಪಾಯಿ, 6300 ರೂಪಾಯಿ ಈ ರೇಟ್ ಇರೋದ್ರಿಂದ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಕೂಡ ಈ ಥರ ಮಾಡಿ ಹಲವಾರು ರೈತರನ್ನು ಒಟ್ಟುಗೂಡಿಸಿ ಹಲವಾರು ಕೋಟಿ ವಹಿವಾಟು ಮಾಡಿ ರೈತರಿಗೆ ಬೆನಿಫಿಟನ್ನು ತಂದು ಸಾಕಷ್ಟು ರೈತರಿಗೆ ಅನುಕೂಲವನ್ನು ಅವಕಾಶ ಎಲ್ಲ ಮಾಡಿಕೊಟ್ಟಿದ್ದಾರೆ. ಪ್ಲಸ್ ಆಗಿ ಅಪ್ಪ ಇದರಲ್ಲಿ ಕಾನ್ಸೆಪ್ಟ್ ಮಾಡ್ತಾ ಮಾಡ್ತಾ ಅವರಿಗೆ ಒಂದು ಪರಿಚಯ ಆಯಿತು. ಏನೋ ಅಂದರೆ ಒಂದು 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 ವಿಚಾರ ಹೋಯಿತು. ಇದೇ ರೀತಿ ಹಲವಾರು ನಮ್ಮ ದೇಶದಲ್ಲಿ ರೈತರು ಇದ್ದಾರೆ. ಅವರಿಗೂ ಕೂಡ ಲುಕ್ಸಾನ್ ಯಾವುದೇ ರೀತಿಯ ನಷ್ಟವನ್ನು ಉಂಟು ಮಾಡ್ತಾಯಿದ್ದಾರೆ ದಲ್ಲಾಳಿಗಳು. ಆದರೆ ಇದನ್ನು ಕೂಡ ನಷ್ಟ ಭರಿಸಬೇಕಂತ ಅವರು ಒಂದು ಉದ್ದೇಶವನ್ನು ಇಟ್ಕೊಂಡು ಒಂದು ಗ್ರಾಮಾಲಜಿ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಯಾವ ರೀತಿ ನಡೆಸಬೇಕಂತ ಅವ್ರ ಕಡೆಯಿಂದ ಒಂದು ಉದ್ದೇಶವನ್ನು ಇಟ್ಕೊಂಡು ಒಂದು ಸಂಸ್ಥೆಯನ್ನು ತಂದಿದ್ದಾರೆ. ಆ ಸಂಸ್ಥೆಯನ್ನು ಸೇಮ್ ಆಗಿ ಅದರ ಬಗ್ಗೆ ಸ್ವಲ್ಪ ಹೇಳ್ತೇನೆ ಶಾರ್ಟ್ಕಟ್ಟಾಗಿ ಅಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಪೂರ್ತಿ ಮಾಹಿತಿಯನ್ನು ನಿಮಗೆ ತಿಳಿಸ್ತೇನೆ. ಹೌದು, ಗ್ರಾಮಾಲಜಿ ಒಂದು ಕಾನ್ಸೆಪ್ಟ್ ಇಟ್ಟಿದ್ದಾರೆ, ಹೌದಾ? ಆ ಗ್ರಾಮಾಲಜಿ ಏನು ಕಾನ್ಸೆಪ್ಟ್ ಅಂದರೆ, ನಮ್ಮ ರೈತರು ಅಂದರೆ ಎಲ್ಲ ನಮ್ಮ ದೇಶದಲ್ಲಿ ಬರುವ ಸ್ಟೇಟಸಲ್ಲಿ, ಸ್ಟೇಟಲ್ಲಿ, ಸಾರಿ, ಸ್ಟೇಟಸ್ ಅನ್ನತ್ತೀನಿ, ಸಾರಿ, ಸ್ಟೇಟ್ನಲ್ಲಿ ಈ ರಾಜ್ಯ ಸರ್ಕಾರ ಏನು ನಿಗದಿ ಮಾಡಿರ್ತಾರಲ್ಲ ಅದೇ ರೇಟಲ್ಲಿ, ಅದೇ ಒಂದು ರೇಟಲ್ಲಿ ಯಾವುದೇ ಬೆಳೆ ಆಗಲಿ ಇಲ್ಲ ಅದೇ ರೇಟನ್ನು ತಗೊಂಡು ಬೇರೆ ಸ್ಟೇಟ್ಸಲ್ಲಿ, ಬೇರೆ ಸ್ಟೇಟ್ನಲ್ಲಿ ಬೇಡಿಕೆ ಜಾಸ್ತಿ ಇರೋದಿಲ್ಲ, ಆ ರೇಟಲ್ಲಿ ಅವ್ರಿಗೆ ಜಾಸ್ತಿ ಇರೋ ಅಮೌಂಟಲ್ಲಿ ಮಾರಾಟ ಮಾಡಿ ಟ್ರಾನ್ಸ್ಫರ್ ಬಿಸ್ನೆಸ್ ಕೂಡ ಮಾಡಿ ಪ್ರತಿಯೊಂದು ಸ್ಟೇಟಸನ್ನು ಅದೇ ಗೌರ್ಮೆಂಟ್ ರೇಟ್ ಮಾಡಿರುವ ಬೆಲೆ ಮೇಲೆ ತಗೊಂಡು ಅದೇ ದುಡ್ಡಿನ ತಗೊಂಡು ಬೇರೆ ಸ್ಟೇಟಿಗೆ ಮಾರಾಟ ಮಾಡ್ತಾರೆ. ಮತ್ತೇನಪ್ಪ ಒಂದು ಸಂತೋಷ ಏನಂದರೆ, ರೈತರಿಂದ ತೊಗೊಂಡಂಥ ದುಡ್ಡನ್ನು ಅಂದರೆ ರೇಟ್ ಏನು ತೊಗೊಂಡಿರ್ತಲ್ಲ ಅದೇ ಒಂದು ರೇಟನ್ನು ಆವಾಗಿಂದ ಆವಾಗ ಇನ್ಸ್ಟೆಂಟಾಗಿ ಕೊಟ್ಟು ಆವಾಗಿಂದ ಅವರಿಗೆ ರೈತರಿಗೆ ದುಡ್ಡನ್ನು ಕೊಟ್ಟು ಅಲ್ಲಿಂದ ಆ ಬೆಳೆಗಳನ್ನೆಲ್ಲ ಟ್ರಾನ್ಸ್ಫರ್ ಬಿಸ್ನೆಸ್ ಕೂಡ ಮಾಡ್ತಾರೆ. ಇದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಇದನ್ನು ಯಾವ ರೀತಿ ಅಂದರೆ ರೆಫರಲ್ ಮುಖಾಂತರ ತಂದಿದ್ದಾರೆ. ಅದು ಯಾವ ರೀತಿ ಅಂದರೆ, ನಮ್ಮ ದೇಶದಲ್ಲಿ ಹಲವಾರು ಹಲವಾರು ಉದ್ಯಮಿಗಳು ಎಲ್ಲರಿಗೂ ಕರೆಕ್ಟಾಗಿ ಕೆಲಸನೇ ಸಿಗ್ತಾಯಿಲ್ಲ. ಅದು ಯಾವ ರೀತಿ ಅಂದರೆ, ಹಲವಾರು ಒಬ್ಬರು ಎಜುಕೇಟೆಡ್ ಇದ್ದಾರೆ, ಯಾರಿಗೂ ಕರೆಕ್ಟಾಗಿ ಕೆಲಸನೂ ಸಿಗ್ತಾಯಿಲ್ಲ. ಅದೇ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಹಲವಾರು ವಿದ್ಯಾರ್ಥಿ ಆಗಲಿ ಅಥವಾ ಹಲವಾರು ಉದ್ಯೋಗಿಗಳೇ ಆಗಲಿ ಅವರನ್ನು ಇಟ್ಕೊಂಡು ಅವರಿಗೆ ಸ್ವ ಉದ್ಯೋಗವನ್ನು ಕೊಡ್ತಾಯಿದ್ದಾರೆ. ಇದರಲ್ಲಿ ಪ್ಲಸ್ ಆಗಿ ರೈತರಿಂದ ಬೆನಿಫಿಟ್ ಆಗುತ್ತೆ. ಪ್ಲಸ್ ಆಗಿ ಹಲವಾರು ರೈತ ಜನಗಳಿಂದ ಬೆನಿಫಿಟ್ ಎಲ್ಲ ತಗೊಂಡು ಯಾವ ರೀತಿ ರೆಫರಲ್ ಮುಖಾಂತರನು ಹರಡಿಸ್ಬೇಕಂತ, ರೆಫರಲ್ ಮುಖಾಂತರನೂ ಅವರಿಗೆ ಇನ್ಕಮ್ ಕೊಡಬೇಕು. ಅದೇ ರೀತಿ ಇನ್ಕಮ್ ಕೊಡಬೇಕು ಉದ್ದೇಶವನ್ನು ತಗೊಂಡು, ಕಾನ್ಸೆಪ್ಟ್ ತಗೊಂಡು ಸಚಿನ್ ಸೂರ್ಯವಂಶಿ ಅವರು ಮಾರ್ಕೆಟಿಂಗ್ ಹೆಡ್ ಆಗಿರ್ತಾರೆ. ಅದರಲ್ಲಿ ಸಚಿನ್ ಸೂರ್ಯವಂಶಿ ಅವರು ಅವ್ರ ಪ್ಲ್ಯಾನ್ ಮುಖಾಂತರ CEO sir, total ಆಗಿ 4 CEO ಇದ್ದಾರೆ. ಅಂದರೆ ಟೋಟಲಾಗಿ ಮೂರು ಡೈರೆಕ್ಟ್ರು ಪ್ಲಸ್ ಆಗಿ ಇವರು ಮಾರ್ಕೆಟಿಂಗ್ ಹೆಡ್ ಸಚಿನ್ ಸೂರ್ಯವಂಶಿ ಸರ್ ಅಂತ ಇವರೆಲ್ಲ ಒಟ್ಟುಗೂಡಿ ಒಂದು ಕಾನ್ಸೆಪ್ಟನ್ನು ಮುಂದೆ ತಂದಿದ್ದಾರೆ. ಇದನ್ನು ಪೂರ್ತಿ ಒಂದು ಇನ್ಫಾರ್ಮೇಷನನ್ನು ಮುಂಬರುವ ವಿಡಿಯೋಲ್ಲಿ ಹೇಳ್ತೇನೆ, ಸರಿನಾ? ಮತ್ತೇನಾದ್ರು ಡೌಟ್ ಇದ್ದರೆ ನನಗೆ ಹೇಳ್ಬೋದು. ನನ್ನ ವಾಟ್ಸಪ್ ನಂಬರ್ ತೊಗೊಳ್ಳಿ, 6363280195. ಇದು ನನ್ನ ವಾಟ್ಸಪ್ ನಂಬರ್ ಹಾಗೂ calling ಕೂಡ ಇದೆ. ಇದನ್ನು ಕಾಲ್ ಮಾಡಿ ನಾನು ಡೀಟೇಲ್ಸ್ ಆಗಿ ನನ್ನ ಡೀಟೇಲನ್ನು ನನ್ನ ಕಡೆಯಿಂದ ತೊಗೋಬೋದು, ಸರಿನಾ? ಮತ್ತು ಒಂದು ಮುಂದೆ ವಿಡಿಯೋದಲ್ಲಿ ಪೂರಾ ಇನ್ಫಾರ್ಮೇಷನ್ ಹೇಳ್ತೇನೆ, ಸರಿನಾ? ಬನ್ನಿ.